Hey guys, welcome back to our channel.
Fuju Kaju stories.
ಹೇಗಿದ್ರಿ ಎಲ್ಲರೂ? ನೀವೆಲ್ಲ ಖುಷಿಯಲ್ಲಿದ್ರಿ ಅಂತ ಎಣಿಸ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ತಿದ್ದೇವೆ.
ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ.
ನಾವೀಗ ಬಂದಿರೋದು ಪೀಸ್ ಆರ್ಚ್ ಪ್ರೊವಿನ್ಷಿಯಲ್ ಪಾರ್ಕಿಗೆ,
ಮೇನ್ ಇಂಟೆನ್ಷನ್ ನಾವಿಲ್ಲಿ ಯಾಕೆ ಬಂದದ ಅಂತ ಹೇಳಿದರೆ ಪಾರ್ಕಿಗೋಸ್ಕರ ಅಲ್ಲ, ಇದು ಇರುವುದು ಯು ಎಸ್ ಎ ಮತ್ತು ಕೆನಡಾ ಬಾರ್ಡರಲ್ಲಿ.
ಕೆನಡಾದ ಬಾರ್ಡ್ರಲ್ಲಿ.
ಹಾಂ, ಸೊ ಅದಕ್ಕೆ ಪೀಸ್ ಆರ್ಚ್ ಪ್ರೊವಿನ್ಷಿಯಲ್ ಪಾರ್ಕ್ ಅಂತ.
ಹೌದು,
ಸೊ ಈಚೆ ಸೈಡ್ ಕೆನಡಾ ಉಂಟು ಆ್ಯಂಡ್ ಈಚೆ ಸೈಡಲ್ಲಿ ಯು ಎಸ್.
ಆಚೆ ಸೈಡ್ ಯು ಎಸ್.
ಆ್ಯಂಡ್ ಇದಕ್ಕೆ ನಿಮಗೆ ಹೇಗೆ ನಾನು ಇದನ್ನು ತೋರಿಸ್ಬೋದು ಹೇಳಿದರೆ, ಒಂದು ಅಲ್ಲಿ ಎಲ್ಲೋ ಸ್ಟೋನ್ ಎಂಥದ್ದು ಹಾಕಿದ್ದಾರೆ, ಅದು ಸಹ ತೋರಿಸ್ತೇವೆ.
ನಾವು ಸಹ ಹುಡುಕುತ್ತಾ ಇದ್ದೇವೆ, ನಮ್ಗಿನ್ನೂ ಸಿಕ್ಲಿಲ್ಲ.
ಹೌದು, ತೋರಿಸ್ತೇವೆ. ಬಟ್ ಅದಕ್ಕಿಂತ ಮೊದಲು ನಿಮಗೆ ಎಂಥದ್ದು ತೋರಿಸ್ಬೇಕು ನೋಡಿ. ಇಲ್ಲಿ ನೀವು ಎಂಥ ಟ್ರಾಫಿಕ್ ನೋಡ್ತಿದ್ದೀರಲ್ಲ, ಇದು ನಾರ್ಮಲ್ ಟ್ರಾಫಿಕ್ ಅಲ್ಲ. ಅಂದರೆ ಇಲ್ಲಿ ಟ್ರಾಫಿಕ್ ಜಾಮ್ ಆದದಲ್ಲ, ಇದು ಆಚೆಯಿಂದ ಬರುದು, ಕ್ಯಾನಡಾದಿಂದ ಬರುದು, ಅಲ್ಲಿಂದ ಕ್ಯಾನಡಾದಿಂದ ಬರುದು.
ಅಲ್ಲ, ಬಾರ್ಡರ್ ಟ್ರಾಫಿಕ್.
ನಾವೀಗ ಅಲ್ಲಿಂದ ಬಂದದ್ದು.
ಹೌದು,
ಅಲ್ಲಿಂದ ಇದು ಹೋಗುದು ರೋಡು you ಎಸ್ಸಿಗೆ ಡೈರೆಕ್ಟ್.
ಕರೆಕ್ಟ್.
ಸೊ ಇಲ್ಲಿ ನೀವೆಂಥ ಆಫೀಸ್ ನೋಡ್ತಿದ್ದೀರಲ್ಲ, ಇದು ಇಮಿಗ್ರೇಷನ್ ಆಫೀಸ್.
ಹೌದು,
ಅಲ್ಲಿಂದ ಎಂಟ್ರೆನ್ಸ್ ಆಗಿ ಅಲ್ಲಿ ಇಮಿಗ್ರೇಷನಿಗೆ ಹೋಗಿ visa ಅದನ್ನೆಲ್ಲ ತೋರಿಸಿ, ವಿಸಿಟರ್ visa whatever visa ತೋರಿಸಿ ಕ್ಲಿಯರೆನ್ಸ್ ಆಗಿ ನೆಕ್ಸ್ಟ್ ಗಾಡಿಯಲ್ಲೇ ಇದೇ ರೋಡಲ್ಲಿ ಹೋದರೆ ಎಂತ ಸಿಗ್ತದೆ?
ಸರ್ತ ಹೋದ್ರೆ ಸಿಯಾಟಲ್, ಸಿಯಾಟಲ್ ಅಮೇರಿಕಾ.
ಅಮೇರಿಕಾ ಅಮೇರಿಕಾ ಸಿಗ್ತದೆ.
ಹೌದು, ಅಮೇರಿಕಾ ಸಿಗ್ತದೆ.
ಅಲ್ಲಿ ನೋಡಿ, ಇಲ್ಲಿದ್ದಾರೆ ನಮ್ಮ ಶ್ರದ್ಧಕ್ಕ.
ಹಾಕಿದಾರಾ?
ಬೋರ್ಡ್ ಹಾಕಿದಾರಾ ಮ್ಯಾಪ್?
ಆರ್ಚ್ ಅಂತೆ, ಆರ್ಚ್ ಅಂದ್ರೆ ಎಂತ?
ಹಾಂ, ಓಕೆ.
Welcome to U S ಅಂತನಾ?
ಓ, ಅಲ್ಲಿ ಫ್ಲಾಗ್ ಸೌಂಡ್ ನೋಡಿ,
ಓ ಹಾ, ಹೌದು.
ಫ್ಲಾಗ್ ಸೌಂಡ್ ನೋಡಿ ಅಲ್ಲಿ ಯು ಎಸ್ ಎ ಮತ್ತು ಕ್ಯಾನಡದ ಫ್ಲಾಗ್.
ಎಂತ ಬರ್ದಿದೆಲ್ಲ, ಎಂತ ಬರ್ದಿದೆ?
ಎಲ್ಲಿ ಉಂಟು ಆರ್ಚ್? ಹಾಂ, ಅಲ್ಲಿ ಉಂಟಲ್ಲ, ಅಲ್ಲಿ ಉಂಟು ನೋಡಿ, ಇಲ್ಲಿ ಉಂಟು ನೋಡಿ, ಇದೇ ಆರ್ಚ್. ಅದರ ಆಚೆ ಆ ಗೇಟನ್ನು ದಾಟಿ ಹೋದರೆ ಅಮೇರಿಕಾ ಅಮೇರಿಕಾ.
ಅಮೇರಿಕಾ
ಇದೆಂತ ಇದು? ಚಂದ ಉಂಟು ಇದು. ಇದೆಂತ?
ಗೊತ್ತಿಲ್ಲ, ಗೇಟ್ ಕ್ಲೋಸ್ಡ್ ಅಂತ ಹಾಕಿದ್ದಾರೆ.
ಓ, ಅಲ್ಲಿ ಇದು ಬಾರ್ಬಿಕ್ಯೂ ಎಲ್ಲ ಮಾಡ್ತಿದ್ದಾರೆ, ಪಾರ್ಕ್ ಅಲ್ಲ, ಸೊ ಬಾರ್ಬಿಕ್ಯೂ ಅದು ಇದೆಲ್ಲ ಮಾಡ್ತಿದ್ದಾರೆ ನೋಡಲ್ಲಿ.
ಹಾ, ಹೌದೌದೌದು,
ತುಂಬ ಜನ ಇದ್ದಾರೆ ಇಲ್ಲಿ. ಇವರೆಲ್ಲ ಎಂತ ಯು ಎಸ್ನವರ ಕೆನಡಾದವರ?
ಎಲ್ಲ ಇಲ್ಲಿಯವರೇ, ಇಲ್ಲಿಯವರೇ.
You never know, U S ಇಂದ ಬಂದು ಇಲ್ಲಿ ಕೂತ್ಕೊಂಡಿರ್ಬೋದು.
ಹೇಳಲಿಕ್ಕಾಗುದಿಲ್ಲ. ಬಟ್ ಆದ್ರೆ ಆಚೆಯಿಂದ ಈಚೆಗೆ ಮೀಟ್ ಗೀಟ್ ಎಲ್ಲ ತಕೊಂಡ್ ಬರ್ಲಿಕ್ಕಿಲ್ಲ.
ಹಾಂ, ವೀಕೆಂಡ್ ಅಲ್ಲ.
ಸೊ ಇಲ್ಲಿಗ ಇವ್ರು ಬೇಯಿಸ್ತಾ ಇರುದೆಲ್ಲ ನೋಡಿದ್ರೆ ಇಲ್ಲ.
ಓ ಹೌದು ಹೌದು, ಮೀಟ್ ಎಲ್ಲ ತರಲಿಕ್ಕಿಲ್ಲ ಅಲ್ಲ, ಕರೆಕ್ಟ್ ಕರೆಕ್ಟ್.
ಹೌದು
ಸೊ ಇಲ್ಲಿನವರೇ ಇರ್ಬೋದು ಹಾಗಾದರೆ. ಕೂತ್ಕೊಂಡು ಬಾರ್ಬಿಕ್ಯೂ ಎಲ್ಲ ಮಾಡ್ತಿದ್ದಾರೆ. ಮಧ್ಯಾಹ್ನ ಹೊತ್ತಲ್ಲ, ಸೊ ಎಲ್ಲ ತಿಂತಿದ್ದಾರೆ ಅಲ್ಲ.
ಹೌದು ಹೌದು, ಈಗ ಲಂಚ್ ಟೈಮ್ ಅವರಿಗೆ.
ಹ್ಞೂ, ಲಂಚ್ ಟೈಮ್. ಇವ್ರ ಹತ್ರ ನಾ ಮೂರು ನಾಯಿ ಉಂಟು ಮಾರಲ್ಲಿ ನೋಡು, ಕಪ್ಪು ನಾಯಿ
ಒಂದು ಬಿಟ್ರೆ ಸಹ ಗಾನೆ ನಂದು ಓಟ.
ಮೂರು ಮೂರು ಉಂಟು, ಮೂರು ಮೂರು ಉಂಟು. ಓಕೆ, ನಾವೀಗ ಪ್ರಜ್ವಲಣ್ಣನಿಗೆ ಕಾಯ್ತಿದ್ದೇವೆ, ಅವ್ರು ಬರಲಿ ಮತ್ತೆ ನಮ್ಮ ಪಯಣ ಮುಂದುವರಿಸುವ.
ಇದು ಹೂವೆಲ್ಲ ಚಂದ ಉಂಟಲ್ಲ, ಲೀಫ್ ಎಲ್ಲ ಒಂಥರ ಕಲರ್ಫುಲ್ ಉಂಟು. ಅದು ನೋಡಿದೆ, ಅದು ನೋಡಿದೆ. ಎಂತ ಗೊಂಡೆ ಹೂವು
ಗೊಂಡೆ ಹೂ ತರನೇ ಉಂಟು ಆಕ್ಚುಲಿ.
ಇಲ್ಲಿ ನೋಡಂತ, ಇದು ವ್ಯೂ ಒಂಥರ ಫೋಟೋಜೆನಿಕ್ ಉಂಟು ಮಾರ. ಇಲ್ಲಿ ಮರ ಅದಿದೆಲ್ಲ ಅಲ್ಲ.
ಇದ ಕೊರಿಯನ್ ಸೀರೀಸ್ ಅಲ್ಲಿ ತೋರಿಸ್ತಾರೆ.
ಆಕ್ಚುಲಿ ಅವಳೆ ಶ್ರದ್ಧೆ ಹೇಳಿದ್ ಕರೆಕ್ಟ್, ಇದು ಟಾಯ್ಲೆಟ್ ಆಕ್ಚುಲಿ ಅಲ್ಲಿ ಇರುದು. ಆ ವಾಶ್ರೂಮ್, ಬಟ್
ಆದ್ರ ಕೊರಿಯನ್ ಸೀರೀಸ್ ಇದು ಮನೆ ನೋಡಿದೀರಾ?
ಹಾಂ ಹಾಗೆ ಉಂಟಲ್ಲ.
ಅವ್ರದ್ದೆಲ್ಲ ಹೀಗೆ ಇರ್ತದೆ.
ಬಟ್ ಇಲ್ಲಿ ಇದು ವಾಶ್ರೂಮ್ ಇರಲಿ, ನೋಡ್ಲಿಕ್ಕೆ ಚೆನ್ನಾಗಿ ಅಂತ ಉಂಟು.
ವೆರಿ ಆರ್ಟಿಸ್ಟಿಕ್ ವಾಶ್ರೂಮ್.
ಹಾ, ಇದು ಸಹ ಒಳ್ಳೆ ಉಂಟು ಮಾರೆ. ಇದು ಊರು ಸೈಡಲ್ಲಿ ಹಾಲಲ್ಲಿ ಇರ್ತಲ್ಲ ಆ ಥರ ಉಂಟು.
ಆ ಮದುವೆ ಹಾಲ್ ನಮ್ದು. ಹೌದು, ಸ್ವಲ್ಪ ಬ್ರೀಡ್ ಚೇಂಜ್, ಬಟ್ ಗೊಂಡೆ ಹೂವೇ.
ಹೌದು, ಇದು ಗೊಂಡೆ ಹೂವೆ, ಗೊಂಡೆ ಹೂವು ಅಲ್ಲ?
ಹಾ
ಏ ಹೌದಾ, ಗೊಂಡೆ ಹೂವೇ ಇದು.
ಹಾ ಕರೆಕ್ಟ್ ಕರೆಕ್ಟ್.
ಗೊಂಡೆ ಹೂವು ಒಳ್ಳೆ ಉಂಟು. ಇದರೊಟ್ಟಿಗೆ ಫೋಟೋಸ್ ತೆಗೆಯುವ ನಿಮ್ಮದೆಲ್ಲ.
ಹೌದು, ಮೂರು ಕಲರ್ ಇದು ಗೊಂಡೆ ಉಂಟು.
ಓ, ಇಲ್ಲಿಂದ ವ್ಯೂ, ಇಲ್ಲಿಂದ ಸೂಪರ್ ಕಾಣ್ತಾ ಉಂಟು. ಅದು ಹಿಂದೆ ಇದು. ಈಚೆ ಬನ್ನಿ, ಈಚೆ ಬನ್ನಿ, ಒಳ್ಳೆ ಕಾಣ್ತದೆ ಇಲ್ಲಿಂದ, ಬ್ಯೂಟಿಫುಲ್ ಉಂಟು.
ಹಾ
ಇದು ನಿಜ ಮನೆ ಆಗಿರ್ಬೇಕಿತ್ತು ಅಲ್ಲ?
ಹ್ಮ್
ಒಳ್ಳೆ ಕಾಣ್ತಲ್ಲ?
ಇದೊಂಥರ ಫೌಂಟೇನ್ ಇಟ್ಟ ಕಾಣ್ತದೆ ಮನೆ ಎದುರು.
ಹಾಂ, ಒಳ್ಳೆ ಕಾಣ್ತದೆ ಮಾರೆ.
ಹ್ಮ್
ಫಸ್ಟ್ ಟೈಮ್ ನಾನು ಕೆನಡಾಲಿ ಗೊಂಡೆ ಹೂ ನೋಡಿದ್ದು.
ಹೌದು, ಗೊಂಡೆ ಹೋಗಿದೆ ಪರಿಮಳ ಉಂಟು. ಹೌದು,
ಒಂದು ನಾಲ್ಕು ತಗೊಂಡು ಹೋಗುವ ಮನೆಗೆ ದೇವರಿಗೆ.
ನಾನು ಅದೇ ಹೇಳಲಿಕ್ಕಿದ್ದೆ, ಮತ್ತೆ ನೀವು ವಿಡಿಯೋ ಮಾಡ್ತಿದ್ದೀರ ಹೇಳಿದ್ರೆ ಸುಮ್ಮನೆ ಅದೇ.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಓಕೆ, ಎಷ್ಟು ಎಂತ ಲೈನ್ ಮಾರೆ ಇದು ಕಾರ್ ಇದು, ಯಾವ ತುದಿಯಿಂದ ಯಾವ ತುದಿ ತನಕ ಉಂಟು.
ಮತ್ತೆ ಒಂದು ಎರಡು ಗಂಟೆ ವೇಟಿಂಗ್ ಇರ್ಬೋದಲ್ಲ ಇವರಿಗೆ ಆರಾಮ್ಸೆ.
ಎರಡು ಮೂರು ಗಂಟೆ ಇರ್ಬೋದು ಮಿನಿಮಮ್. ನಾವೊಂದು ಕೆಲಸ ಮಾಡುವ, ನಾವು ಆ ಬಸ್ ಉಂಟಲ್ಲ ಅದರ ಒಳಗೆ ಹತ್ತಿ ಹೋಗುವ ಯು ಎಸ್ ಸಿ. ಇಲ್ಲಿ ನೋಡಿ ಅಂತೆ ಹೂವಲ್ಲಿ ಕೆನಡಾ ಫ್ಲಾಗ್ ಮಾಡಿದ್ದಾರೆ.
ಎಷ್ಟು ಚಂದ ಕಾಣ್ತಾ ಉಂಟಲ್ಲ.
ಹೌದಾ, ಫುಲ್ ಹೂವಲ್ಲೇ ಕೆನಡಾ ಫ್ಲಾಗ್,
ಹೌದು, ಭಾರಿ ಸೂಪರ್ ಕಾಣ್ತಾ ಉಂಟು. ಪ್ರಜಾಣ ಕೆನಡಾ ಫ್ಲಾಗ್
ಒಳ್ಳೆ ಕಾಣ್ತದೆ.
ಗೊತ್ತಿಲ್ಲ.
ಫ್ಲವರ್ ಅದು ಅಲ್ಲಿ ನಡುವಲ್ಲಿ ಸರ್, ಹೋಗು ಅಲ್ಲಿ ಹೋಗು. <laughs> ಒಳ್ಳೆ ಕಾಣ್ತದೆ. Hi hi Fuju.
Hey guys, ಇಲ್ಲಿ ನೋಡಿ ಕೆನಡಾ ಫ್ಲಾಗ್ ಹೂವಲ್ಲಿ ಮಾಡಿದ್ದಾರೆ. ಎಷ್ಟು ಚಂದ ಕಾಣ್ತಾ ಉಂಟಂತ ಹೇಳಿದ್ರೆ ಭಾರಿ ಚಂದ ಕಾಣ್ತಾ ಉಂಟು. ನಾನು ಆ್ಯಕ್ಚುಲಿ ಹೀಗೆ ಇಟ್ಟಿದೇನೋ ಅಂತ ಮಾಡಿದೆ, ಮತ್ತೆ ಹತ್ರ ಬಂದು ನೋಡಿದರೆ ಅದ್ರಲ್ಲಿ ಬರ್ದಿದ್ದಾರೆ don't come near the flower bed ಅಂತ. ಆಮೇಲೆ ಗೊತ್ತಾಯ್ತು, ಓ ಹೂವಿಂದ ಮಾಡಿದ ಅಂತ. ಸೊ ಇಲ್ಲಿ ಈ ಬೆಂಗಳೂರಲ್ಲೆಲ್ಲ ಬೊಟಾನಿಕಲ್ ಗಾರ್ಡನಲ್ಲಿ ವರ್ಷದಲ್ಲಿ ಒಮ್ಮೆ ಇರ್ತದಲ್ಲ, ಸೊ ಅದೇ ಥರ ಇದು ಫಾರ್ ಎವರ್ ಇರ್ತದ ಹೇಳಿ. ಫಾರ್ ಎವರ್ ಅಂದರೆ ಸಮ್ಮರ್ ಟೈಮಲ್ಲಿ, ಯಾಕಂದರೆ ವಿಂಟರ್ ಟೈಮಲ್ಲಿ ಇಲ್ಲಿ ಎಂತ ಸಹ ಬೆಳೆಯುವುದಿಲ್ಲಲ್ಲ. ಹಾಗಾಗಿ ನೋಡಿ ಇವರೆಲ್ಲ ಅಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ನಾನೀಗ ಹಿಂದುಳಿದ ವರ್ಗ ಇದ್ದೇನೆ, ಬೇಗ ಬೇಗ ಹೋಗುವ.
ಈಗ ನಿಮಗೆ ತೋರಿಸ್ತೇವೆ. ಆಗ ಅಲ್ಲಿ ದೂರದಿಂದ ತೋರಿಸಿದಲ್ಲ, ಈಗ ಹತ್ತಿರದಿಂದ ತೋರಿಸ್ತೇವೆ ನೋಡಿ. ಇದೆಂತ ಬರ್ದದು? ಟುಗೆದರ್ ಇನ್ ಯೂನಿಟಿ ಅಂತೆ. Brethren dwelling together in unity.
ಅಂದ್ರೆ ಸಿಂಪಲ್ ಟರ್ಮ್ಸ್ ಅಲ್ಲಿ Canada U S A bye bye.
ಸೊ bye bye. ಈಗ ನಾವು ಈ ಎಂಥ ಆರ್ಚ್ ಉಂಟಲ್ಲ, ಇದನ್ನು ಕ್ರಾಸ್ ಮಾಡಿ ನಾವು ಆಚೆಗೆ ಹೋದರೆ ಅದಕ್ಕೆ ಗೇಟ್ ಅಂತ ಹೇಳ್ಬೋದಾ?
ಹೌದು, ಗೇಟ್.
ಗೇಟ್ ಉಂಟಲ್ಲ, ಈ ಗೇಟನ್ನು ದಾಟಿ ಆಚೆ ಹೋದರೆ ಎಲ್ಲಿ ಹೋಗ್ತೇವೆ?
U S
America, ಅಮೇರಿಕಕ್ಕೆ ಹೋಗ್ತೇವೆ.
America America.
ಅಲ್ಲಿ ಎಂತ ಬರ್ದಿದ್ದಾರೆ ಮಾರೆ ಒಳಗೆ?
ಅದು ಬರ್ದಿದ್ದಾರೆ ನೋಡಿರಿ, may these gates never be closed ಅಂತೆ.
ಎಂತ? ಓ, may these gates never be closed.
ನಾ ಹೋಗುದಾ?
ಅಂದರೆ ಅಂದರೆ ಅರ್ಥ ಎಂತ ಗೊತ್ತುಂಟ, ಯಾವತ್ತು ಓಪನ್ ಇರಲಿ, ಯಾವುದೇ ವಾರ್ ಅಥವಾ ಯುದ್ಧ ಆಗದಿರಲಿ ಅಂತ ಕೆನಡಾ ಯು ಎಸ್ ಅಲ್ಲಿ.
ಹೀಗೆ ನಾವು ಹೀಗೆ ಇಡುವ ಅಂತ. ಕರೆಕ್ಟ್.
ಅಲ್ಲಿ ಆ ಅಲ್ಲಿ ಸಹ ಉಂಟಲ್ಲ, ಹೌದು, India Gate, India Gate.
ವಾಘಾ ಬಾರ್ಡರಾ? India Gate. ಹಾ ಹೌದು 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 ಹೌದು.
ಹಾಂ, ಇದು ಯಾವಾಗ? Eighteen fourteen, open one hundred years, nineteen fourteen.
ಆಯ್ತು, ನಾನು ಹೋಗುದಾ?
ಸೊ ಇದು ಏಯ್ಟೀನ್ ಫೋರ್ಟೀನಲ್ಲಿ ಕಟ್ಟಿದ?
ಇರ್ಬೋದು.
ಯಬ್ಬಾ, ಎಂತದ ಇನ್ನೂರು ವರ್ಷವ? ನೀನೆಂತ ಅಮೇರಿಕಾಗೆ ಹೋಗ್ತೀಯಾ?
ಅಮೇರಿಕಕ್ಕೆ ಹೋಗುದು.
ಹಾಂ ಹೋಗು, ಬಾಯ್ ಬಾಯ್.
Okay guys, bye.
ಆವ್ಯಾ ಹೋದ್ವಲ್ಲ, ಬೈ.
ಟೆಡೆ ಟೆಡೆ ಟೆಡಿ ಟಿಂಗ್.
ಬೇಗ ಬಾ ಆಯ್ತಾ ಕೆನಡಾಕ್ಕೆ, ನಾನು ಕೆನಡಾಲಿದ್ದೇನೆ. ಏ ಫೈನಲಿ ಅಮೇರಿಕಕ್ಕೆ ಕಾಲಿಟ್ಟ ನಮ್ಮ ಪೂಜು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಂಗೆ ಖುಷಿ ಆಗ್ತಾ ಉಂಟು.
ಹೆಚ್ಚು ದೂರ ಹೋಗ್ಬೇಡ, ಮತ್ತೆ ಅಮೇರಿಕ ಕಳ್ದೋದ್ರೆ ಕಷ್ಟ ನೀನು.
ಇಲ್ಲ ಇಲ್ಲ, ಅವರು ಡಿಪೋರ್ಟ್ ಮಾಡ್ತಾರೆ, ನನ್ನ ಹತ್ರ ಎಂತ ಇಲ್ಲ ಹೇಳಿ.
ಫೈನಲಿ ಕಾಲಿಟ್ಟಿಯಲ್ಲ ಅಮೇರಿಕಕ್ಕೆ, ಖುಷಿ ಆಯ್ತಾ?
ಎಸ್, ನನ್ನ ಗಂಡ ಕರ್ಕೊಂಡು ಬಂದಿದ್ದು. ಫಸ್ಟ್ ಕೆನಡಾಕ್ಕೆ ಕರ್ಕೊಂಡು ಬಂದ್ರು, ಈಗ ಅಮೇರಿಕಕ್ಕೆ ಕರ್ಕೊಂಡು ಬಂದಿದ್ದಾರೆ.
Nice, happy?
Very happy.
ಹಾಂ, ನನಗೆ ಸಹ ಹ್ಯಾಪಿನೆಸ್ ಬೇಕು, ಬಾ ನಾನು ಸಹ ಬರ್ತೇನೆ.
ಬನ್ನಿ, ನೀವು ಸಹ ಬನ್ನಿ
ಗಂಡ ಇರುವುದು ಕೆನಡಾದಲ್ಲಿ, ಹೆಂಡತಿ ಇರುವುದು ಅಮೇರಿಕಾದಲ್ಲಿ.
ಅಮೇರಿಕಾದಲ್ಲಿ.
ನೋಡಿ ನಮ್ಮಿಬ್ಬರ ನಡುವೆ ಈ ಗೇಟ್, ಗೇಟ್ ಇಲ್ಲ, ಗೇಟ್ ಓಪನ್ ಉಂಟು.
ಆದ್ರೆ ಆದ್ರೆ ಸಹ ಎಷ್ಟು ಹತ್ರ ನೋಡಿ.
ಹೌದು, ಎಷ್ಟು ಹತ್ತಿರ ಇದ್ದೇವೆ ನಾವಿಬ್ಬರು, ಎರಡು ಬೇರೆ ಬೇರೆ ದೇಶದಲ್ಲಿದ್ದೇವೆ, ಆದರೂ ಹತ್ತಿರ ಇದ್ದೇವೆ.
ಹೌದಾ? ಹ್ಮ್
ಬರ ಮೀಟ್ ಆಗುವ ಇಲ್ಲಿ ಮಧ್ಯದಲ್ಲಿ ಬಾರ್ಡರಲ್ಲಿ.
ಹೀಗೆ ಹೀಗೆ ಬರ್ಬೇಕು.
ನನ್ನನ್ನು ಯು ಎಸ್ ಸಿ ಕರ್ಕೊಂಡು ಹೋಗ.
ಟಿನ್ ಟಿಡಿನ್ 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 ಟಿಡಿನ್.
ಇದೆಲ್ಲ ಬಾಲಿವುಡ್ ಮೂವೀಸ್ ನೋಡಿ ಜಾಸ್ತಿ ಆಯ್ತು. ಓ ಮೈ ಗಾಡ್, ಯು ಎಸ್ ಅಲ್ಲಿ ಇದ್ದೇವಾ? ಅಲ್ಲಿ ಬರ್ದಿದ್ದಾರೆ the port ಎಂತ ಅಲ್ಲಿ ಬರ್ದದ್ದು, U S port of entry ಅಂತೆ.
U S port of entry,
ಸೊ ಅಲ್ಲಿ ಎಂಟ್ರಿ ಅಂತೇಳಿ ಬರ್ದಿದ್ದಾರೆ ಯು ಎಸ್ ಇದು. ಆ್ಯಂಡ್ ಇಲ್ಲಿ ಹೂವಲ್ಲಿ ಯು ಎಸ್ ಇದು ಫ್ಲ್ಯಾಗ್ ಮಾಡಿದ್ದಾರೆ ನೋಡಿ, ಅಲ್ಲಿ ಕಾಣ್ತದ?
U S flag ಉಂಟು.
ಅವು ಅಲ್ಲಿ ಕಾಣ್ತಾ ಉಂಟು, ಇಲ್ಲಿ ಇಲ್ಲಿ ಕಾಣ್ತಾ ಉಂಟು. ಇದು ಯು ಎಸ್ ಇದು ಫ್ಲ್ಯಾಗ್, ಅದು ಸಹ ಹೂವಲ್ಲೇ ಮಾಡಿದ್ದು. ಸೊ ಯಾ, ಫೈನಲಿ you ಎಸ್ಸಿಗೆ ಬಂದಿದ್ದೇವೆ ಲೈಫಲ್ಲಿ ಒಂದ್ಸಲ.
ಎಷ್ಟು ಖುಷಿ ಆಗ್ತಾ ಉಂಟು.
ಬಾ.
ಎಲ್ಲರಿಗೂ visa ಇದ್ಕೊಂಡು ಬರ್ತಾರೆ, ನಾವು visa ಎಕ್ಸ್ಪೈರ್ ಆದ್ಮೇಲೆ ಬಂದಿದ್ದೇವೆ. ಹೇಗೆ ಅನಿಸ್ತಾ ಉಂಟು?
ಹೌದು, ಅದು ವಿದೌಟ್ ಪಾ ಕಿಶಲ್ಲಿ Passport ಸಹ ಇಲ್ಲ, ನಾವು ಯು ಎಸ್ಸಿಗೆ ಬಂದಿದ್ದೇವೆ ಗೈಸ್ ಫೈನಲಿ. ಇರಲಿ, ಖುಷಿ ಆಗ್ತಾ ಉಂಟು.
ಹೌದು
ಯು ಎಸ್ ಮಣ್ಣನ್ನು ಮೆಟ್ಟಿದ್ದೇವೆ ಅಂತ ಹೇಳಿ ಹೇಳ್ಕೊಳ್ಬೋದು ಯಾರ ಹತ್ರ ಆದರೂ.
ಹೌದು. ಹೀಗೆ ನಮಸ್ಕಾರ ಮಾಡ್ಲಿಕ್ಕೆ ಉಂಟ.
ಅಷ್ಟೆಲ್ಲ ಸೀನ್ ಇಲ್ಲ, ಬಟ್ ಪರವಾಗಿಲ್ಲ, ಯು ಎಸ್ಸಿಗೆ ಕಾಲಿಟ್ಟಿದ್ದೇವೆ ಅಂತ ಹೇಳಿ ಹೇಳ್ಕೊಳ್ಬೋದು.
ಹೌದು,
ನೈಸ್, ಒಳ್ಳೆ ಉಂಟು ನೋಡ್ಲಿಕ್ಕೆ, ಒಂಥರ ಖುಷಿ ಆಗ್ತದೆ. ಬನ್ನಿ, ಅಲ್ಲಿ ಒಂದು ಕಲ್ಲು ಸ್ಟೋನ್ ಎಲ್ಲ ಉಂಟು, ಅದರಲ್ಲಿ ಎಂತ ಯು ಎಸ್ ಎಲ್ಲ ಬರ್ದಿದ್ದಾರೆ.
ಈಗ ಯು ಎಸ್ ಫ್ಲಾಗ್ ಹತ್ರ ಹೋಗುವನಾ?
ಬಲೆ ಬಲೆ.
ನೀವು ಹೀಗೆ ಮಾಡಿ, ಲ ಲ ಲ ಹೀಗೆ. ಟೆ- ನಾನೀಗ ಇದಕ್ಕೀಗ ಮ್ಯೂಸಿಕ್ ಹಾಕ್ತೇನೆ. Ten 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 ten.
ten ten Ten.
ನೀವು ಅವಳು, ನೀವು ಹೀಗೆ ಹಿಡ್ಕೊಂಡು ಬರ್ಬೇಕು, ಅವಳು ಬರ್ಬೇಕು.
ಅವಳನ್ನು ಹಿಡ್ಕೊಂಡು ಬರ್ಬೇಕು ನೀವು, ಅವಳನ್ನು ಹಿಡ್ಕೊಂಡು ಬರ್ಬೇಕು.
<laughs> ಯು ಎಸ್ ಬರ್ಲಿ.
ಯು ಎಸ್ ಹೆಂಡತಿ ಬೇಡ ಅಂತ.
ಈ ಕೈ ಹಿಡೀರಿ, ಕೈ ಅಲ್ಲಿಂದ. ನಾ ಸ್ಲೋ ಮೋಷನ್ ಮಾಡ್ತೇನೆ, ಮೆಲ್ಲ ಮೆಲ್ಲ ಬರ್ಬೇಕು, ಹೀಗೆ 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 ಹೀಗೆ.
ಹಾಂ ಹಾಗೆ ಹಾಗೆ ಬಂದ್ರಲ್ಲ ಯು ಎಸ್ಸಿಗೆ
ಯು ಎಸ್ಗೆ ಬಂದಿದ್ದೀರಿ. ಅಲ್ಲಿ ನೋಡಿ ಅಂತ ಯು ಎಸ್ ಫ್ಲಾಗ್.
ಫೈನಲಿ. ನಾವು ನಾಲ್ಕು ಜನ ಯು ಎಸ್ ಅಲ್ಲಿ ಇದ್ದೇವೆ. ಹೇಗೆ ಅನಿಸ್ತಾ ಉಂಟು ಎಲ್ಲರಿಗೆ ಯು ಎಸ್ಸಿಗೆ ಬಂದದ್ದು? Any thoughts?
ಇಲ್ಲ, ನಾನು ಸೆಕೆಂಡ್ ಟೈಮ್, ನಾನು ಸೆಕೆಂಡ್.
ಹ್ಞೂ ಸೆಕೆಂಡ್ ಟೈಮ್.
ಅದಕ್ಕೆ ನಂಗೆ ಗೊತ್ತಾಗ್ತಾ ಇಲ್ಲ,
ಇವರು ಆಲ್ರೆಡಿ you ಎಸ್ಸಿಗೆ ಬಂದಿದ್ದಾರೆ, ಇವ್ರ ಹತ್ರ ವೀಸಾಸ್ ಉಂಟು, ಲಾಸ್ ವೇಗಸಿಗೆ ಬಂದಿದ್ದಾರೆ ಬಿಸ್ನೆಸ್ ಟ್ರಿಪ್ಪಿಗೆ.
ಹೌದು.
ಸೊ ಇವರಿಗೆ ಅಷ್ಟು ಎಕ್ಸೈಟ್ಮೆಂಟ್ ಇಲ್ಲ ನಮ್ಮಷ್ಟು, ನಮಗೆ ತುಂಬ ಎಕ್ಸೈಟ್ಮೆಂಟ್.
ಯಾಕಂದರೆ ನನಗೆ ಕೆನಡಾ ಮತ್ತು U S A one of the same ಅಂತ ಆಗ್ತಾ ಉಂಟು. Canada is a best country ಅಂತ ಆಗ್ತಾ ಉಂಟು ಸ್ಟೇಟ್ಸಿಂದ, because lot of things, so people are same, just just it's
ಕಣ್ ಬ್ಯೂಟಿಫುಲ್ ಕಣ್ಸ್. ಹಾಂ, ಶ್ರದ್ಧೆ ಹೇಳುದು ಇವರು ವಾರ್ ಮಾಡಿಸ್ತಾರಂತೆ ಯು ಎಸ್ ಕೆನಡಾಕ್ಕೆ.
just ಅವರು ಯಾರು ಯಾವ ಯಾವಾಗ ಮಾತಾಡುವ ಸೈ ಒಂದು ಸೈಡ್ ಗಾಂಧಿಯಾಗಿ ಮಾತಾಡ್ತಾರೆ.
ಇವ್ರು ನಮ್ಮ ಗಾಂಧಿ ಇಂಡಿಯಾದು, ನಾವು ಇಲ್ಲಿ ಪೀಸ್ ಟಾಕಿಗೆ
ಗಾಂಧಿ
ಮಹಾ ಮಹಾತ್ಮ ಗಾಂಧಿ ಆದ್ಮೇಲೆ ನೆಕ್ಸ್ಟ್ ಬರೋದು ಇವರೇ.
ಕರ್ಕೊಂಡು ಬಂದದ್ದು. ಅಲ್ಲ, ಟ್ರಂಪ್ ಬಂದಲ್ಲ, ಸೊ ಇವಳನ್ನು ನಾವು ಪೀಸ್ ಟಾಕಿಗೆ ಕರ್ಕೊಂಡು ಬಂದದ್ದು ಇಲ್ಲಿ.
ಹೌದು, ಪೀಸ್ ಟಾಕಿಗೆ ಕರ್ಕೊಂಡು ಬಂದಿರುದು. ಜೈಶಂಕರ್ ಇದೆಲ್ಲ ಇಲ್ಲಿ ಆಗುದಿಲ್ಲ, ಅವ್ರು ತುಂಬಾ ಆರಗೆಂಟ್ ಆಗ್ತಾರೆ.
ಹೌದು, ನಮ್ ಗಾಂಧಿಯೇ ಬೇಕು.
ಸೊ ನಮ್ಗೊಂದು ಗಾಂಧಿಯೇ ಬೇಕು.
ಇವರು ಬೇಕಿತ್ತು ಕೆನಡಲ್ಲಿ, ಸೊ ಬಂದರು.
ಹೌದು, ಬಂದ್ರು
ಹೌದು
ಇನ್ನು ಸೇವ್ ಮಾಡ್ತಾರೆ, ತುಂಬ ಜನ ಸೇವ್ ಮಾಡ್ತಾರೆ.
ಫೈನಲಿ. ಗಾಂಧಿದ ಆಶೀರ್ವಾದ ಅಂತ ತಕೊಳ್ಳೋದು ಬಾಕಿ
ಹೌದು.
ಹಾಂ, ತುಂಬ ಸೇವ್
ನಾವೆಲ್ಲ.
ಫಸ್ಟಿಗೆ ಇವರನ್ನೆಲ್ಲ ಡಿಪೋರ್ಟ್ ಮಾಡ್ತೇನೆ, ಆಗ ಕರೆಕ್ಟ್ ಪೀಸ್ ಬರ್ತದೆ ಇಲ್ಲಿ.
ಮಾಡ್ತಾರೆ.
ಇವರನ್ನೆಲ್ಲ ಡಿಪೋರ್ಟ್ ಮಾಡ್ತೇನೆ.
ನೋಡಿ ಗೈಸ್, ಓಕೆ ನಾವು ಹೋಗುವ.
ಇದೆಲ್ಲ ನ್ಯಾಯವೇ? ಇದೆಲ್ಲ ಧರ್ಮವೇ? ನಾನು ಇದನ್ನು ಖಂಡಿಸ್ತೇನೆ. ವಾಟಾಳ್ ನಾಗರಾಜ್ ಕ್ಯಾಪ್ ಇಲ್ಲದಿದ್ರು ಅಡ್ಡಿಲ್ಲ, ನನ್ನ ಕ್ಯಾಪ್ ಆಗಿ ಖಂಡಿಸ್ತೇನೆ.
ನೀ ಖಂಡಿಸ್, ನೀನು ಖಂಡಿಸ್ ಖಂಡಿಸ್ಬೇಡವ, ನೀನು ಉಪ್ಪು ಸತ್ಯಾಗ್ರಹಕ್ಕೆ ಹೋಗಿ. ಇಲ್ಲಿ ಇದ್ದಾರಲ್ಲ ನಿಮ್ಮ ಲೀಡರ್, ಇವರೊಟ್ಟಿಗೆ ಉಪ್ಪು ಸತ್ಯ
ಆ ನಾನು ಹಾಗಾದ್ರೆ ಬಟ್ಟೆ ಮಾಡುದು ಹೀಗೆ ಮಾಡಿ. ಸ್ವಾವಲಂಬಿ ಬನೋ,
ಆತ್ಮನಿರ್ಭರ್. ಹೋಗಿ ಆಚೆ ಹೋಗು, ಆಚೆ ಹೋಗು.
ಆತ್ಮನಿರ್ಭರ್.
ಓಕೆ, ತುಂಬ ಜನ ಬರ್ತಿದ್ದಾರೆ ಈಗ.
ಏ ಅಲ್ಲಿಗೆ ಹೋಗುವ, ಎಂತ ಆಗುದಿಲ್ಲ, ಬನ್ನಿ.
ಅಲ್ಲಿ ಹೋಗ್ಬೋದಾ? ಅವ್ರ ಅಜ್ಜ ಹೋದ್ರು. ಪ್ರಜಾಣ ಹೋಗಿ ಬರೋ ಅಲ್ಲಿ ಅನ್ನಕ್ಕೆ ಬನ್ನಿ.
ಹಾಂ, ಅದು ಯು ಎಸ್ ಎ ಫ್ಲಾಗ್.
ಹಾಂ, U S A flag. So U S flags ಒಂದು ಹತ್ತಿರದಿಂದ ನೋಡಿ ಬರುವ. ಅದು ಹೂವಲ್ಲಿ ಆ್ಯಕ್ಚುಲಿ, ಅದಕ್ಕೆ ಚಂದ ಕಾಣ್ತದೆ ದೂರದಿಂದ ಅಲ್ಲ.
ಹೌದೌದು.
ಹ್ಞೂ, ಶ್ರದ್ಧಾ ಇದ್ದಾಳ. ಓಕೆ ಬನ್ನಿ, ಅಲ್ಲಿ ತನಕ ಹೋಗಿ ಹಿಂದೆ ಹೋಗುವ.
ಶ್ರದ್ಧಾ ಆಕ್ಚುಲಿ ವಾಪಸ್ ವಾಪಸ್ ಹೇಳ್ತಾ ಇದ್ದಾಳೆ, ನಾನು ಇಲ್ಲ ಯು ಎಸ್ ಸಿಗೆ ಬರುದಿಲ್ಲ ಅಂತ.
ಎಂತ
ಅವಳು ಹೋದವಳು, ಮತ್ತೆ ಏನೋ ಪಾಪ ಪುಣ್ಯ ನಮ್ಮನ್ನು ನೋಡಿ ಅವಳು ಬಂದಿರುದು.
ವಾಪಸ್ ಬಂದ್ಲು.
ಅವಳಿಗಂದ್ರೆ ಈಗ ಟ್ರಂಪ್ ಬಂದ್ಮೇಲೆ ಇಷ್ಟ ಆಗುದಿಲ್ಲ ಯು ಎಸ್ ಎಲ್ಲ.
ನಮ್ಮ ನಮ್ಮ ನಾವೀಗ ಅಲ್ಲಿ ಕಾಲಿಡೋಕೆ ಯಾರು ಶೂಟ್ ಮಾಡಿದ್ರೆ ಡಬ್ ಡಿಬ್ ಡಬ್ ಡಿಬ್ ಡಬ್ ಡಿಬ್ ಅಂತ. ಪರವಾಗಿಲ್ಲ, ಅಲ್ಲಿ ತನಕ ಹೋಗಿ ಬರುವ. ಸೊ ಇದೇ ಯು ಎಸ್ ಇದು ಫ್ಲ್ಯಾಗ್, ಇದು ಸಹ ಹೂ ಹೂವಲ್ಲೇ ಮಾಡಿದ್ದಾರೆ.
ಆಯ್ತು, ಇದೊಂದು ನೆಕ್ಸ್ಟ್ ಸೀನ್ ಇಲ್ಲಿಂದ ಹೋಗುದು.
ಆಗ ನೀವು ನೋಡಿದ್ರಿ ಕೆನಡಾ ಫ್ಲ್ಯಾಗ್, ಈಗ ನೋಡ್ತಿದ್ದೀರಿ ಅಮೇರಿಕಾ ಫ್ಲ್ಯಾಗ್. ಇಲ್ಲಿ ಎಂತ ಬರ್ದಿದ್ದಾರೆ? The completion of the park of this park was made possible by the contribution of school children of the state of Washington.
ಇನ್ನೊಂದು ಟೆನ್ ಮಿನಿಟ್ಸ್ ಅಲ್ಲಿ ಹೊರಡು, ಬೇರೆ ಎಂತ ಇಲ್ಲ ಇಲ್ಲಿ.
Oh, state of Washington, Washington ಇದು ಮಕ್ಕಳು ಮಾಡಿದಂತೆ ಕಂಪ್ಲೀಷನ್ ಆಫ್ this park.
ಹಾ, ಸೊ ವಾಷಿಂಗ್ಟನ್ ಶಾಲಾ ಮಕ್ಕಳಿಗೆ ನಮ್ಮದೊಂದು ನಮಸ್ಕಾರ, ಪ್ರಣಾಮಗಳು.
ಪ್ರಣಾಮಗಳು, ಪ್ರಣಾಮಗಳು. ಓಕೆ, ಈಗ ನಾವು ಬಾರ್ಡರಿಂದ ವಾಪಸ್ ಕೆನಡಾಕ್ಕೆ ಹೋಗ್ತಿದ್ದೇವೆ.
ಹೌದು,
ಯು ಎಸ್ ಟ್ರಿಪ್ ಆಯ್ತು ನಮ್ಮದು, ಶಾರ್ಟ್ ಟ್ರಿಪ್ ಯು ಎಸ್. ಎರಡು ಎರಡು ಮೂರು ನಿಮಿಷದ ಯು ಎಸ್ ಟ್ರಿಪ್.
ಎರಡ್ ಮೂರು ನಿಮಿಷಕ್ಕೆ.
ಹಾಂ, ಸೊ ಎರಡು ಮೂರು ನಿಮಿಷದ ಟ್ರಿಪ್ ನಂತರ ನಾವು ಕೆನಡಾಕ್ಕೆ ಹೋಗ್ತಿದ್ದೇವೆ, ಮರಳಿ ನಮ್ಮ ಊರಿಗೆ.
ಹೌದು, ನಾವೀಗ ಅಣ್ಣ ತಮ್ಮ ಹೇಳಿದ್ ಸುಳ್ಳಲ್ಲ ನೋಡಿ, ಯಾಕಂದ್ರೆ ಅವರ ಇದ್ರಲ್ಲೇ ಬರ್ದಿದ್ದಾರೆ children of a common mother ಅಂತ,
ಹಾಂ, ಎಂತಂತ? ಹಾಂ ಹೌದು, ಚಿಲ್ಡ್ರನ್ ಆಫ್ ಕಾಮನ್ ಕೆನಡಾ ಮತ್ತು U S A.
ಒಂದೇ ತಾಯಿಯ ಮಕ್ಕಳು ಅಂತ. U S A.
ಭಯಂಕರ ಮಾರ್ರೆ. ಇರಲಿ, ಇದೇ ಥರ ಶಾಂತಿಯಲ್ಲಿ ಇರಲಿ ಎರಡು ದೇಶ.
ಹೌದು, ಶಾಂತಿ ಚಿತ್ತರಾಗಿರ್ಲಿ, ನಾವು ಅದೇ ತರ ರೀಲ್ಸ್ ಹೋರಾಡದೇ ಇರ್ಲಿ.
ಇಂಡಿಯಾ ಪಾಕಿಸ್ತಾನ್ ಥರ ಹೋರಾಡದಿರಲಿ ಅಷ್ಟೇ.
ಇಲ್ಲಿ ಸಹ ಉಂಟು, ಅಲ್ಲಿ ಸಹ ಉಂಟು, ಯಾವ್ದು ಅಲ್ಲಿ ಹೋಗುವನ?
ಆ ಸ್ಟೋನ್ ಹತ್ತಿರ ಹೋಗುವ,
ಅಯ್ಯ, ಅಲ್ಲಿ ಕಪ್ಪು ಕಾಣದಿದ್ರೆ ಆಯ್ತು.
ಆ ಸ್ಟೋನ್ ನೋಡಿ ಮತ್ತೆ ಆಚೆ ಕ್ರಾಸ್ ಆಗಿ ಆಚೆ ಹೋದ್ರೆ ಆಯ್ತು. ಈಗ ಆಲ್ರೆಡಿ ಇದರ ಒಳಗಿಂದನೇ ಬಂದ ಅಲ್ಲ, ಸೊ ಇಲ್ಲಿ ಹೊರಗೆ ಹೋಗುವಾಗ ನಾವು ಈಚೆ ಸೈಡಿಂದ ಹೋಗುವ. ಓ, ಇಲ್ಲಿ ಒಂದು ಸ್ಟೋನ್ ಎಲ್ಲ ಉಂಟು, ಅದರಲ್ಲಿ ಯು ಎಸ್ ಹಾಗೆಲ್ಲ ಬರೆದಿದ್ದಾರೆ. ಅದನ್ನು ನೋಡಿಕೊಂಡು ಅಲ್ಲಿಂದ ನಾವು ಹೋಗುವ ಕೆನಡಾಕ್ಕೆ. ಇದೀಗ ಈ ಕಲ್ಲನ್ನು ದಾಟಿದರೆ ಕೆನಡಾ, ಅಲ್ಲಿ ಉಂಟು ಕೆನಡಾ. ನಮ್ಮದೀಗ ಯು ಎಸ್ ಪಯಣ ಆಯಿತು. ಯು ಎಸ್ ಅಲ್ಲಿ ಒಂದೆರಡು ಫೋಟೋ ತಗೊಂಡ್ವಿ.
ಯು ಎಸ್ ಇಂದ. ಹೌದು
ಅದಾದಮೇಲೆ ಈಗ ಬಂದ್ವಿ ಕೆನಡಾಕ್ಕೆ ವಾಪಸ್.
ಹೌದು,
ನೋಡಿ ಅದು ಹಿಂದೆ ಉಂಟು ಈಗ.
ನಮ್ಮ ಟ್ರಂಪ್ ಅವರೇ ನಮ್ಮನ್ನು ತೆಗೆದು ಬಿಸಾಡುದಿ ಬೇಡ ಅಂತ ಹೇಳಿ ನಾವೇ ವಾಪಸ್ ಹಿಂದೆ ಹೋಗ್ತಾ ಇದ್ದೇವೆ.
ಹೌದು,
ನಮ್ಮ ಮಾರ್ಕಾರ್ನಿ ನಮ್ಮನ್ನು ತುಂಬಾ ಪ್ರೀತಿಸ್ತಾರೆ, ನಮ್ಮನ್ನೆಲ್ಲ ಬಿಡುವುದಿಲ್ಲ ಅವರು. ಹಾಗಾಗಿ
ಅಂದರೆ ಅವಳು ಪ್ರೈಮ್ ಮಿನಿಸ್ಟರ್ ಬಗ್ಗೆ ಮಾತಾಡ್ತಿದ್ದಾಳೆ.
ಪ್ರೈಮ್ ಮಿನಿಸ್ಟರ್ ಬಗ್ಗೆ ಮಾತಾಡ್ತಿದ್ದೇನೆ for people who don't know.
ಅವಳು ಎಲ್ಲಿ ಯಾರ್ಯಾರು Politicians ತನಕಲ್ಲ ಹೋದ್ಲು. ಏನು ಹೌದು, ನಮ್ಮದು ತಮ್ನೆಲ್ ಅದೇ ಆಯ್ತಾ ಗೈಸ್.
Short trip to U S.
ನೀವಿನ್ನು ತಮ್ನೆಲ್ಲ ಅನ್ಕೊಂಡು ಅಂದರೆ ನೋಡಿ ಅನ್ಕೊಳ್ಬೇಡಿ ಇವರೆಂತ ಮಾರಿ ಯು ಎಸ್ಸಿಗೆ ಹೋದ್ರಾ ಸುಳ್ಳು ಹೇಳಿದಂತ ಅನ್ಕೊಳ್ಬೇಡಿ.
ಹೌದು, ಸುಳ್ಳು ಹೇಳಿದ್ರಂತ ಅನ್ಕೋಬೇಡಿ, ನಾವು ಸತ್ಯ ಹೇಳಿದ್ದು.
ಸತ್ಯ ಯು ಎಸ್ಸಿಗೆ ಹೋಗಿ ನಾವು ಆ ಥರ ತಮ್ನೇಲ್ ಹಾಕ್ತೇವೆ.
ಹೌದು ಹೌದು. ಸೊ ನಾವೀಗ ಫೈನಲಿ ಮನೆಗೆ ಬಂದಿದ್ದೇವೆ. ಇಷ್ಟೊತ್ತವರೆಗೆ ಆಚೆ ಈಚೆ ಹೋಗಿ ಫುಲ್ ಕಪ್ಪಾಗಿ ಬಂದಿದ್ದೇವೆ.
ಹೌದು,
ನನಗೆ ಇವತ್ತಿದು ಟ್ರಿಪ್ ಇದು ತುಂಬ ಇಷ್ಟ ಆಗಿದೆ ಅಂತ ಹೇಳಿದರೆ ನಾವು ಯು ಎಸ್ ಬಾರ್ಡರ್ ಹೋಗಿದ್ದು. ನಿಮಗೆಲ್ಲ ಎಂತ ಇಷ್ಟ ಆಯ್ತು?
ಯು ಎಸ್ ಬಾರ್ಡರ್ಲಿ ಯು ಎಸ್ಸಿಗೆ ಕಾಲಿಟ್ಟು ಬಂದಿದ್ದೇವೆ. ನನಗೆ ಸಹ ಅದೇ ಖುಷಿ ಆದದ್ದು. ಸೊ ನಿಮಗೆ ಹೇಗೆ ಅನಿಸಿತು?
ನಮಗೆ ಈಗ ಸೆಕೆಂಡ್ ಟೈಮ್ ಯು ಎಸ್ ಹೋದಾಗ ಆಯಿತು.
ಹಾಂ, ಅವರಿಗೆ ಖುಷಿ.
ನಾನು ಫಸ್ಟ್ ಟೈಮ್ ರಿಪೀಟೆಡ್ಲಿ ಹೇಳ್ತಾ ಇದ್ದೇನೆ.
ನಾವು ನಾವೆಲ್ಲ ಫಸ್ಟ್ ಟೈಮ್ ಹೋದಲ್ಲ, ಸೊ ಅವ್ರು ನಮ್ಮನ್ನು
ಸೊ ಒಮ್ಮೆ ಲಾಸ್
ಹೌದು,
ಚಂಗ್ ಮಾಡುದು.
ವೇಗಸ್ ಎಲ್ಲ ಹೋಗಿದ್ದೆ.
ಚಲ್ ಮಾಡುದು,
So
so ನಮ್ಮನ್ನು ಚಂಗ್
ಅವರು show
second time
ಮಾಡುದು ಅವರು.
ಆಫ್ ಮಾಡುದು, ಶೋ ಆಫ್ ಮಾಡುದು.
ಹೌದು,
touch touch down
touch
touch down ಆಗಿದೆ, ಟಚ್ ವಿಂಡೋ ಆಗಿದೆ.
touch and ಮುಂದೆ ಬಂದು.
U S touch ಮಾಡಿ ಬಂದರು.
ಸೊ ಕೆನಡಾ ಯು ಎಸ್ ಪ್ಲೇಸ್ ಎಲ್ಲ ಸೂಪರ್ ಆಗಿದೆ. ಯಾವ ಪ್ಲೇಸ್ ಹೋದರೆ
ಇದು ನಮ್ಗೆ ಆಕ್ಚುಲಿ
ಹಾಂ,
ಸೂಪರ್ ಸೂಪರ್ ಇದೆ. ಸೊ ಯಾ, ಖುಷಿ ಆಯ್ತು.
ಖುಷಿ ಆಯ್ತು. ಹಾಂ, ನಿಮಗೆ ಯು ಎಸ್ಸಿಗೆ ಹೋಗಿದ್ದು ಖುಷಿ ಆಯ್ತಾ?
Same to you.
ಗಂಡನೊಟ್ಟಿಗೆ ಕೈ ಕೈ ಹಿಡ್ಕೊಂಡು.
ಇಲ್ಲ,
ಕಟ್ ಮಾಡುದಿಲ್ಲ.
ಅವಳು ಅವಳು ಕಾಮಿಡಿ ಮಾಡಿದ.
like the half of the park is in Canada and other half U S ಅಲ್ಲಿ ಉಂಟು ಅಷ್ಟೇ.
ಹಾಂ
ಅವಳು
ಹಾಂ,
ಅದನ್ನು ಹೀಗೆ.
ಇಲ್ಲಿದ್ದು ಎಂತ ಆಗಿದ್ದಾಳೆ.
ಸೊ ಒಂದು ಜಸ್ಟ್ ಮುಟ್ಟಿ ಬಂದಾಗೆ ಆಯ್ತು ಯು ಎಸ್ ಅಲ್ಲ.
ಹಾ ಹೌದು.
ಲೈಕ್ ಮಾಡಿ, ಕಾಮೆಂಟ್
ಲೈಕ್ ಮಾಡಿ, ಕಾಮೆಂಟ್
Comment ಮಾಡಿ,
ಮಾಡಿ, ಶೇರ್
ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ.
ಮಾಡಿ, ಇನ್ನೂ ಸಹ ಸಬ್ಸ್ಕ್ರೈಬ್ ಆಗಿದ್ರೆ.
ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. See you in next video. Bye.